ಇಲ್ಲ ಇರ್ಲಿ, ಏನೋ ಮಾಡೋಣ ನಮ್ಮ ಹುಡುಗ ಸಾರಿ.
ಸಮ ನನ್ ಮಾತು ಕೇಳಿ ಎತ್ ನೋಡ್ತಾ ಸಮ.
ಹೋಗ ಮಗ, ಎತ್ ನೋಡ್ಕೊ ಹೋಗ್ಬಿಟ್ಟು
ಧೈರ್ಯ ಮಾಡಿ, ಭಯ ಬೀಳ್ಬೇಡ.
ಹೋಗ. ಧೈರ್ಯ. ಏ ನೀನ್ ಹಿಂದೆ ಇರ್ತೀವಿ ಹೋಗೋ, ನೀನ್ ಹಿಂದೆ ಎರಡು ಜನ ಅವ್ರು ನೋಡ, ಈ ಕಡೆ ನೋಡಂಗೆ ಹೋಗ.
ಧೈರ್ಯ ಸಾಹಸೆ ಲಕ್ಷ್ಮಿ.
ಯಾಕೆ ಭಯ ಪಡ್ತೀಯ? ಹೆಸರು ಮಾಡಕ್ಕಾಗ್ಬೇಕು. ಏ ಸರಿ ಮಾಡು,
ಏ ಆಮೇಲೆ ಇನ್ನೊಂದು ಅದ್ ಮಿಡ್ಗಾರ್ನ್ ಇಲ್ಲೇ ಅವನೇ ನಿನ್ ಜಾತ್ರೆ ಆದ್ಮೇಲೆ ಅದು ನೋವು ಐತೆ, ಅದಕ್ಕೆ ಈ ನಾಟಕ ಆಡ್ತಾ ಇರೋದು ಏನಣ್ಣ?
ಹೋಗು, ಎತ್ತು ಬಿಡಿಸಿ ನೋಡ್ಕೊಂಬಿಡೋಗ್ ನೀವು.
ಹಾ
ನೀನ್ ಯಾಕ ನಮ್ಮ ಮೇಲೆ ಹೇಳೋದು?
ಬಿಡಿಸಿ ನೋಡಿ ಆಮೇಲೆ ನೀವು ಉಳ್ದಿದ್ದು ಮಾತಾಡ.
ಬಿಡಿಸ್ಬೇಕಾ ನೋಡ್ಬೇಕೇನ?
ಅವನ್ನೇನ್ ಬಿಡಿಸ್ಬೇಕೆ, ಅವನೇ ಬಿಡ್ತಾನೆ.
ಅಲ್ಲ ನೋಡ್ಸ್ಬಿಡು ಒಂದ್ಸಾರಿ, ಅವ್ನು ಸಮಾಧಾನ ಆಗ್ಬೇಕಲ್ಲ. ಎತ್ತು ನನ್ನ
ಹಾ
ನಾವ್ ಇನ್ನೇನ್ ಬಿಡ್ಸೋದು, ಎರಡು ನಮ್ಮ ಮನೇನೆ.
ಎತ್ತು ನನ್ನ ಒಂದು ಸಮಾಧಾನ ಆಗ್ಬೇಕಲ್ಲ.
ನಾಲ್ಕು ಲಕ್ಷ ಎಂಬತ್ತು ಸಾವಿರಕ್ಕ ನಮ್ಮೂರ್ ಪಕ್ಕ ಬಂದಿದ್ದು ನಿಜಾವು. ನೀನ್ ಯಾರನ್ನ ಕೇಳ್ಕೊ, ನೀನ್ ಯಾರನ್ನ ಕೇಳ್ಕೊ, ಸಿ ಹಳ್ಳಿ ಜಾತ್ರೆನಾಗೆ ಬಂದಿದ್ದು.
ಒಂದೂವರೆ ವರ್ಷ ಇದು ಅಲ್ಲೇ.
ಒಂದ್ ವರ್ಷ ನಮ್ಮೂರ್ ತವೇ ಗಾಡಿನಾಗ ಇದ್ವಣ್ಣ, ಎತ್ತು ಕೆಟ್ಟೋಗಿದ್ವು. ಪುಣ್ಯಾತ್ಮರ್ ತಕೊಂಡೋಗಿ ಸಾಕವ್ರೆ.
ಹೌದು,
ದೇವ್ರಣ ಎತ್ತು ಹಿಂಗಿರಿಲ್ಲ ಅಣ್ಣ, ಸಾಕವ್ರೆ, ರೆಡಿ ಮಾಡವ್ರೆ.
ಬೆಳಿಗ್ಗೆ ಅವ್ರು ಬರೋದಿಲ್ಲ ಒಂದು ಆ ಗ್ಯಾಪ್ ಆಗಿ ಯಾರೇ ಬರ್ತಾರೋ
ಲಲಿತಾ ಅವ್ರ ಹಿಂದ್ಗಡೆ.
ಏ ಏನಪ್ಪ ಮುಗುತ್ತಾ? ನೆಸ ನೆಸ ಕುಸ್ಕುಸ ಬೇಡ.
ಇಲ್ಲಿ ತೋರ್ಸಿ, ಇಲ್ಲಿ ಕರೆಕ್ಟ್ ಆಗಿ ತೋರ್ಸಿ.
ಅಲ್ಲ, ಅದ ಅದ್ರದ್ದಲ್ಲ ಕೊಡಿಲ್ಲ ಹೇಳ್ತೀನಿ.
ನೆಸ ಆಯ್ತು ಆಯ್ತು, ಅದು ನಡೀತದೆ. ಏನೋ ಮಾಡ್ಕ.
ಏಯ್ ಅದೇನೋ ಸರ್ಕಗಳಿರೋದೆಲ್ಲ ತುಳ್ದಾಕ್ಬಿಟ್ರಲ್ಲ.
ಲೇ ಲೇ ಊಟದ ಸಾಮಾನು ನಾವು, ನೀರ್ ಬಾಟ್ಲುಗಳು, ಊಟದ ಸಾಮಾನು.
ಏಯ್ ಏ ಕಳ್ಸ್ರಪ್ಪ ಇವ್ರನ್ನ. ಏ ಬರೇ ಅರ್ಥ ಮಾಡ್ಕೊಳ್ರಿ, ಅದ್ ಜನಕ್ಕೆ ಊಟ ಹಾಕಕ್ ಬಂದಿರೋದ್ ನಾವಿಲ್ಲಿ. ಅಲ್ಲ ಎಲ್ಲ ತುಳ್ದು ಇದ್ ಮಾಡ್ಬಿಟ್ರಿ ಏನಪ್ಪ? ಏಯ್ ತರಕಾರಿಗಳಿರೋದಲ್ಲ. ಏಯ್ ಏನ್ ಸ್ವಾಮಿ ಓಂ ಶಕ್ತಿ ಡ್ರೈವರ್ ಬಾ ಈ ಕಡೆಕ.
ಸಮಯ
ಏಯ್ ಓಂ ಶಕ್ತಿ ಡ್ರೈವರ್. ಏಯ್
ಯೋ
ಏನಪ್ಪ ಇನ್ನೇನಪ್ಪ ಇಲ್ಲ
ಇವ್ರು ಯಾರು ಗುರು ಇವ್ರು ಈ ಮಧ್ಯದಾಗ ಫೋಟೋ?
ಏ ವ್ಯಾಪಾರ ನಡಿಬೇಕು ಬೇಡ ಪಾಪ ಇಲ್ಲೇ.
ತಮ್ಮ ಚೂರ್ ಸೈಡ್.
ಇದ್ ಹೆಂಗ ಆದ ಹೇಳೋದು? ಏನ್ರ ಗೊತ್ತು, ಸುಮ್ ಹುಡ್ಕಾಕತ್ತದ ಇರೋ ಕುತ್ತಿಗಾನೆ ನಿಮ್ಗಾರ ಸಣ್ಣ ಜನ ಅವ್ರೆ, ನಿಮ್ಗಿನ್ನ ತಿಳಿದು. ಎತ್ತಿಲ್ ಬರೋಡಕ್ಕೆ ಎರಡ್ ಸತಿ ಫೋನ್ ಬಂದದೆ, ನೀನ್ ನಂಬ್ತೀಯಾ ಏನ?
ಅದೇನು ಮಾತಾಡು. ಬಟ್ಟೆ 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 ಹಾಕೊಂಬರ್ಲಿ
ಏಯ್ ನೋಡ್ ತೋರ್ಸಲ್ಲ ಹೋಗ್ಬಿಟ್ಟು
ನೋಡು. ಇನ್ನ ಇವಾಗ ಹಿಡ್ಕೊಂಬಂದಿರೋದು ಇಲ್ಲಿ ಉಯ್ನಾರ ನೆರವಣಿಗೆ ಮಾಡ್ಬಿಟ್ಟು ಹಂಗೆ ಇಟ್ಕೊಡ್ತಾ ಇರೋದು.
ಅಣ್ಣ, ಆಮೇಲೆ ಇನ್ನೊಂದು ಇರೋಣ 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 ಅನ್ನೋದ್ ಮಾತ್ರ ಇದೇನ್ಬೇಕು
ಹಾ
ಅದಾಮೇಲ್ ಮಾತು
ಹಂಗೆ ಅದೇ ಅನ್ನು
ಇಲ್ಲ.
ಹಂಗೆ ಅನ್ನೋ ಪರವಾಗಿಲ್ಲ.
ಅನ್ನೋಗಿರ್ಲಿ.
ಹಾ ಇಲ್ಲ
ಒಂದೆತ್ತು ಮಾರ್ಕೆತದ ಹೋಗ ಅಮ್ಮ ನಮ್ಮನ್ನು ಒಳ್ಳೆ ಟೈಮ್ ಅದೇ
ಇಲ್ಲ ಒಂದಜ್ಜಿನ ಐದಾರು ಅಜ್ಜಿಗಳವೆ.
ಬಂದೇ ಬರ್ತಾವ ಹೊಡಿರಿ.
ಕೊಡು ಅಡ್ವಾನ್ಸ್.
ಕೊಡ ಇಲ್ಲಿ. ಅಜ್ಜಿ ಅಜ್ಜಿ ಒಂದ್ ನಿಮಿಷ ಅಜ್ಜಿ
ಆಸೆ ಬಿಟ್ಟಿದೀಯ ಬಂದು
ಹೇಳ್ತೀನಿ.
ಬೇಕು ಅಂತನ.
ಹಾ.
ಅಜ್ಜಿ
ಆಯ್ತು ಆಯ್ತು ಅಜ್ಜಿ, ಅಲ್ಲಿ ನೋಡ. ಯಾವ ಊರಜ್ಜಿ? ಹೌದಾ ಹೌದಾ? ಹಾ, ಓಕೆ ಅಜ್ಜಿ, ಓಕೆ. ನೋಡ, ಇದ್ರಾಗೆಲ್ಲ ಬರ್ತೀರಿ ನೀವು. ಅಜ್ಜಿಗೆ ನಿಮ್ಗೆ ಹಾಕ್ರಪ್ಪ ಯೂಟ್ಯೂಬಾಗ ಆಂಟಿನ ಹಾಕು.
ಅಯ್ಯೋ ಅಜ್ಜಿ
ಬರ್ತೈತೆ ಫೋನ್. ನಾ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಮ್ಮ ಮಧು ಎಲ್ಲ. ಹೌದಾ? ನಮ್ಮ ಅಮ್ಮ ಹತ್ರ ಬೆಂಗಳೂರು ಕಾಂಟ್ಯಾಕ್ಟ್ ಮಾಡ್ಕೊಂತ ಇರ್ರಿ. ನಾನು ಫೋನ್ ಹಾಕ್ಬೇಡಿ, ನನ್ನ ಜೊತೆ ಕೊಡಮ್ಮ.
ಹಿಡಿದು ಬಿಡಪ್ಪ, ಹಿಡಿದು ಬಿಡಪ್ಪ. ನೀನ್ ಅಲ್ಲಿ ನೋಡಲ್ಲಿ.
ಸ್ಮೈಲ್ ಮಾಡಮ್ಮ. ಎಡ್ಕೈಲ್ ಹಾಕ, ಇನ್ ಸ್ವಲ್ಪ ಅಲ್ಲ ಕಡೆ ಬರ್ತಾರೆ ಅವ್ರು ನೋಡಿರ ಬರ್ತಾವ್ರೆ ಅವ್ರು. ವ್ಯಾಪಾರ ನಡೀತಾ ಇದೆ, ವ್ಯಾಪಾರ. ಈ ಕಡೆ ಬರ್ರಿ ನೀವು.
ಅಲ್ಗೋಗ್ರಿ, ಅಲ್ಗೋಗ್ರಿ,
ಸ್ವಲ್ಪ ಸ್ವಲ್ಪ ಏನು ವ್ಯವಹಾರ
ಅಲ್ಗೋಗಪ್ಪಾಜಿ.
ಮಾತಾಡು ನೀನು ನನ್ಗೇನಿಲ್ಲ. ಕೇಳು ಏ ಜಾತ್ರೆಗೆ ಹೋಗಿ ಅಣ್ಣ ಒಂದೆರಡು ದಿನ ಇವ್ರು ಯಾರೇ ಇದು ಬಿಟ್ಟಾರೋ
ಈ ಕಡೆ ಬರ್ರಿ. ಅದೇನೆ ಯಾರು ಬಿಡ್ತಾವ್ರ ಇಲ್ಲಿ ಅಂತ ಪಾಪ ಅವ್ರೇನೋ ಮಾಡ್ತಾ ಇದ್ರಲ್ಲಿ.
ಸ್ವಲ್ಪ ಸೈಡ್ ಬೇಡ. ಅವ್ರು ಹಿಡ್ಕೊ, ಅವ್ರು ಇಟ್ಕೊಂಡ್ಬಿಟ್ರೆ ಅವ್ರು ಫೋಟೋ.
ಬಣ್ಣ ಖಾರ ಏ ಏ ಹೋಗುತ್ತೆ ಟಮಾಟ ಯಾರಾದ್ರು.
ಅಣ್ಣ ಏನೋ ಮಾತಾಡ್ತಾನೆ ನೋಡು. ಅಣ್ಣ ಅಣ್ಣ ಸ್ವಾಮಿ ಏನೋ
ಒಂದು ಒಂದು
ಏನ?
ಏನು ಸ್ವಲ್ಪ ಕೇಳಿ ನೀನು.
ಎತ್ಕೊಂಡ್ರು ಅವ್ರು.